ಇಪ್ಪತ್ತೆಂಟನೆಯ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮಾಂತರ ಶ್ರೇಣಿಯ ಮೂರನೆಯ ಪದ ಹದಿಮೂರು ಮತ್ತು ಎರಡನೆಯ ಪದ ಎಂಟು ಆದರೆ ಶ್ರೇಣಿಯ ಮೊದಲನೆಯ ಪದವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸಮಾಂತರ ಶ್ರೇಣಿಯಲ್ಲಿ ಮೂರನೆಯ ಪದ A three is equal to ಹದಿಮೂರು ಮತ್ತು ಎರಡನೆಯ ಪದ A two is equal to ಎಂಟು. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿ. ಸೊ ಇದು ಏನಾಗುತ್ತೆ ಹೇಳಿ, ಸಾಮಾನ್ಯ ವ್ಯತ್ಯಾಸವು ಅನುಕ್ರಮ ಪದಗಳ ನಡುವಿನ ವ್ಯತ್ಯಾಸ ಆಗತ್ತೆ. ಸೊ ಹಾಗಾಗಿ D is equal to A three minus A two is equal to ಏನಾಗುತ್ತೆ ಥರ್ಟೀನ್ ಮೈನಸ್ ಏಟ್. ಸೊ ಇದೆಷ್ಟು ಬರುತ್ತೆ, ಡಿ is equal to ಐದು ಆಗತ್ತೆ. ಸೊ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂದಿದೆ, ಐದು ಬಂದಿದೆ. ಸೊ ಈಗ ಮೊದಲನೆಯ ಪದವನ್ನ ಕಂಡುಹಿಡಿಬೇಕು ಅಲ್ವಾ. ಸೊ ಮೊದಲನೆಯ ಪದ. ಸೊ ಈಗ ಇಲ್ಲಿ ಎರಡನೆಯ ಪದವನ್ನ ಯಾವ ರೀತಿ ವ್ಯಕ್ತಪಡಿಸಬಹುದು ಹೇಳಿ, ಮೊದಲನೆಯ ಪದ ಎ ಪ್ಲಸ್ ಡಿ. ಸೊ ಇವುಗಳ ಮೊತ್ತ ಏನಾಗತ್ತೆ, ಎರಡನೆಯ ಪದ ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಎ ಎಷ್ಟು, ಎ ಅನ್ನ ಫೈಂಡ್ ಔಟ್ ಮಾಡ್ಬೇಕು, ಪ್ಲಸ್ ಡಿ ಐದು. ಸೊ ಎರಡನೆಯ ಪದ ಎಷ್ಟಿದೆ, ಎಂಟಿದೆ. So A is equal to ಎಂಟು ಮೈನಸ್ ಐದು, ಎ is equal to ಮೂರು ಆಗತ್ತೆ. ಸೊ ಹಾಗಾಗಿ ಇಲ್ಲಿ ಶ್ರೇಣಿಯ ಮೊದಲನೆಯ ಪದ ಮೂರು, ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ಡಿ ಐದು ಆಗಿದೆ. ಇದು ಕೇಳಿರೋದು ಮೊದಲನೇ ಪದವನ್ನ ಕೇಳಿದಾರಲ್ವಾ. ಸೊ ಹಾಗಾಗಿ ಎ is equal to ಮೂರು ಆಗಿದೆ.